ನಲವತ್ತು ಪರ್ಸೆಂಟ್ ಕಮಿಷನ್ ಬಗ್ಗೆ ಮಾಜಿಸಚಿವ ಬಿ.ಶಿ.ವರಾಂ ಆರೋಪ ವಿಚಾರ ಹಾಸನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆ.ಎನ್.ರಾಜಣ್ಣ ಹೇಳಿಕೆ. ನಲವತ್ತು ಪರ್ಸೆಂಟ್ ಬಗ್ಗೆ ಹೇಳಬೇಕು ಅಂದರೆ ಯಾವನ್ ಹತ್ರನಾದರೂ ಅರ್ಧಪೈಸೆ ಲಂಚದ ವಿಚಾರ ನನ್ನ ಮೇಲೆ ಆರೋಪ ಇದ್ದರೆ ಬಂದು ಯಾವುದಾದರೂ ದೇವಸ್ಥಾನದಲ್ಲಿ ಪ್ರಮಾಣ ಮಾಡಲು ಹೇಳಿ, ನಾನು ರಾಜಕೀಯನೇ ಬಿಟ್ಟು ಬಿಡ್ತೀನಿ. ನಾಲಿಗೆ ಹೇಗೆ ಬೇಕಾದರೂ ತಿರುಗುತ್ತದೆ. ಎಲುಬಿಲ್ಲದ ನಾಲಿಗೆ, ಆಚಾರವಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ದಿಯ ಬಿಡು ಅಂತಾರೆ. ಪ್ರಾಮಾಣಿಕತೆಯಲ್ಲಿ ಯಾರಿಗೇನು ನಾನು ಕಡಿಮೆ ಇಲ್ಲ. ಯಾರೆಲ್ಲ ಆರೋಪ ಮಾಡ್ತಾರಲ್ಲ, ಅವರು ಮೊದಲು ಆತ್ಮಾವಲೋಕನ ಮಾಡಿಕೊಳ್ಳಿ ಎಂದರು.
ಒಂದು ಕೆಲಸ ಮಾಡಿ, ಯಾವುದಾದ್ರು ಯಾವನ ಹತ್ರನಾದರೂ ಅರ್ಧ ಪೈಸೆ ಲಂಚದ ವಿಚಾರ ನನ್ನ ಮೇಲೆ ಆರೋಪ ಇದ್ದರೆ ಬಂದು ಯಾವ್ದಾದ್ರು ದೇವಸ್ಥಾನ ಪ್ರಮಾಣ ಮಾಡೋಕ್ಕೆ ಕೇಳಿದ್ದ ರಾಜಕೀಯನೇ ಬಿಟ್ಬಿಡ್ತೀನಿ, ಗೊತ್ತಾಯ್ತಾ? ಅವೆಲ್ಲ ನಾಲಿಗೆ ಅಂತ ಬೇಕಾದ್ರೂ ತಿರುಗಿ ಕೇಳ್ತಲ್ಲ ಅವ್ರ ಗಾದೆ, ಎಲುಬಿಲ್ಲದ ನಾಲಿಗೆ ಆಚಾರವಿಲ್ಲದ ಇದಂತ ಹೇಳ್ತಾರಲ್ಲ, ಆ ರೀತಿ ನಾವು ಅದಕ್ಕೆಲ್ಲ ಉತ್ತರ ಹೇಳೋಕ್ಕಾಗೋದಿಲ್ಲ. ನಾನು ಕೇಳಿ, ಪ್ರಾಮಾಣಿಕತೆಯಲ್ಲಿ ಯಾರಿಗಿನ್ನ ನಾನೇನು ಕಡಿಮೆ ಇಲ್ಲ. ಯಾರೆಲ್ಲ ಆರೋಪ ಮಾಡ್ತಾರಲ್ಲ, ಆರೋಪ ಅವ್ರುಗಳು ಮೊದಲು ಅವರು ಅವರ ಆತ್ಮಾವಲೋಕನ ಮಾಡ್ಕೋಬೇಕಷ್ಟೆ. ಅವರಪ್ಪ ಅಂತೇಳಿ ಅದಕ್ಕಿಂತ ಮೇಲಾದನ ಇದ್ದರೆ ಅದಕ್ಕೂ ಆಡ್ತಾ ಅದಕ್ಕೂ ಆಡ್ತೇನೆ ನಾನು. ನನ್ನ ನಡವಳಿಕೆ ಜನರು ಮೆಚ್ಚಬೇಕಷ್ಟೇ, ಯಾರೋ ಮುಖಂಡರು ಮೆಚ್ಚೋ ನಡವಳಿಕೆ ನನಗೆ ಬೇಕಾಗಿಲ್ಲ.
ಸರ್, ಹೈಕಮಾಂಡ್ಗೆ ಎದುರಲ್ಲ ಅನ್ನೋರಿಗೆ ನಾವೇನು ಹೇಳೋಕ್ಕಾಗುತ್ತೆ?
ಆಯಿತು ಬಿಡಿ, ಅದು ನನ್ನ ಇಷ್ಟ, ಅದು ನಾನು ಯಾರಿಗಾದ್ರೂ ಬೇಕೋ ಎದುರ್ತೀನಿ. ನೋಡಿ, ಮತ್ತೊಮ್ಮೆ ಹೇಳ್ತೀನಿ ಕೇಳಿ, ನೀವೇನು ಮಾಡ್ತೀರಿ? ನ್ಯೂಸ್ ಹಾಕೋರು ಹಿಂದಿನ ಬಿಟ್ಬಿಡ್ತೀರಿ, ಮುಂದಿನ ಬಿಟ್ಬಿಡ್ತೀರಿ. I am loyal, I am obedient to high command, but not the slave. ತಿಳ್ಕೊಳ್ಳಿ, ಅದನ್ನು ಪದೇ ಪದೇ ಹೇಳಿದ್ದೀನಿ. ನೀವು ಬರೀ ಸ್ಲೇವ್ ಅಲ್ಲ ಸ್ಲೇವ್ ಅಲ್ಲ ಅನ್ನೋದನ್ನ ಹೇಳ್ಕೊತೀರಿ, ಅದಕ್ಕೆ ನಾನೇನು ಹೇಳೋದು?
ನೀವು ಅಷ್ಟು ಮಾತ್ರ ನೋಡಿರ್ತೀರಿ, ನೀವು ಅಷ್ಟು ಮಾತ್ರ ನೋಡಿರ್ತೀರಿ,
ಆ ಇಲ್ಲ
ಅದು ಎರಡು ಸಲ
ಎಲ್ಲರೂ
ಇಲ್ಲ ಇಲ್ಲ
ಬಂದಿರುತ್ತಲ್ಲ, ಅದನ್ನ ನೋಡಿರ್ತೀರಿ.
ಸೇರಿಸಿ ಹಾಕೋದು ಸರ್.
ಅಲ್ಲಪ್ಪ, ನೀವು ಏನಾನ ತೋರಿಸ್ಕೊಳ್ಳಿ, ನಾನೇನು ಅದಕ್ಕೇನು ಕೇರ್ ಮಾಡೋದಿಲ್ಲ, ಗೊತ್ತಾಯ್ತಾ? ನಾನು I am loyal, I am obedient, but not the slave. ಬನ್ನಿ ಅಂತ ಸ್ನೇಹಿತರೆ.